ಇನ್ನು ರೆಡಿಯಾಗಿದೆ ಆಪರೇಷನ್ ಆಕ್ರಮಣ್ ಬ್ಲೂ ಪ್ರಿಂಟ್. ಪಿಒಕೆಯ ಉಗ್ರರ ನೆಲೆಯೇ ಸೇನೆಯ ಮೊದಲ ಟಾರ್ಗೆಟ್. ಪಾಕ್ ಆಕ್ರಮಿತ ಪ್ರದೇಶದ ಒಳಗೆ ನುಗ್ಗಿ ಅಟ್ಯಾಕ್ಗೆ ಪ್ಲಾನ್ ಅನ್ನು ರೂಪಿಸಲಾಗಿದೆ. ಪಿಒಕೆಯಿಂದಲೇ ಶತ್ರುಗಳ ಸಂಹಾರಕ್ಕೆ ಭಾರತೀಯ ಸೇನೆ ಇಳಿಯಲಿದೆ. ಮೊದಲು ಪಾಕ್ ಆಕ್ರಮಿತ ಕಾಶ್ಮೀರದಿಂದಲೇ ಶತ್ರುಗಳ ಸಂಹಾರಕ್ಕೆ ಪ್ಲಾನ್ ಅನ್ನು ಸಿದ್ಧಗೊಳಿಸಲಾಗಿದೆ. ವಾಯುಸೇನೆ ಮತ್ತು ಭೂಸೇನೆಯಿಂದ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಲ್ಲೂ ಕೂಡ ತಯಾರಿಗಳು ನಡೆದಿದೆ. ಒಂದು ಕಡೆಯಲ್ಲಿ ಭಾರತದ ಸೇನೆಯಿಂದ, ಭೂಸೇನೆಯಿಂದ ಕಾಶ್ಮೀರದಲ್ಲಿರುವಂತಹ ಉಗ್ರರ ಹುಟ್ಟಡಗಿಸಲು ಈಗಾಗಲೇ ಕೂಂಬಿಂಗ್ ಕಾರ್ಯಾಚರಣೆ ಸೇರಿದಂತೆ ಅನೇಕ ಕಾರ್ಯಾಚರಣೆಗಳು ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಆಕ್ರಮಣ ಹೆಸರಿನಲ್ಲಿ ಭಾರತದ ವಾಯುಸೇನೆ ಕೂಡ ಸಮರಾಭ್ಯಾಸವನ್ನು ನಡೆಸ್ತಾ ಇದೆ. ಉಗ್ರರ ನೆಲೆಯನ್ನ ಸಂಪೂರ್ಣ ಧ್ವಂಸ ಮಾಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ನಲವತ್ತಾರು ಉಗ್ರರ ನೆಲೆಯನ್ನು ಗುರುತಿಸಿರುವಂತಹ ಭಾರತೀಯ ಸೇನೆ, ಉಗ್ರರ ಅಡಗುದಾಣ ಬೆನ್ನತ್ತಿರುವಂತಹ ಭಾರತೀಯ ಯೋಧರು ಕಾರ್ಯಾಚರಣೆಯನ್ನ ಯಾವ ರೀತಿಯಾಗಿ ಈ ಕಾರ್ಯಾಚರಣೆ ಇರಬೇಕು, ಆ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಬ್ಲೂ ಪ್ರಿಂಟ್ ರೆಡಿಯಾಗಿದೆ. ಮೊದಲ ಟಾರ್ಗೆಟ್ ಯಾವುದು ಹಾಗಾದ್ರೆ? ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಉಗ್ರರ ನೆಲೆಯೇ ಸೇನೆಯ ಮೊದಲ ಟಾರ್ಗೆಟ್ ಅಂತ ಹೇಳಲಾಗ್ತಾ ಇದೆ. ಪಾಕ್ ಆಕ್ರಮಿತ ಪ್ರದೇಶದ ಒಳಗೆ ನುಗ್ಗಿ ಅಟ್ಯಾಕ್ ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಈ ರೀತಿಯಾಗಿ ಪಿಒಕೆಯಿಂದಲೇ ಶತ್ರುಗಳ ಸಂಹಾರಕ್ಕೆ ಭಾರತೀಯ ಸೇನೆ ರೆಡಿಯಾಗಿದೆ ಈಗ. ಇನ್ನು ಈ ಬಗ್ಗೆ ಇದೀಗ ನಮ್ಮ ಜೊತೆ ಮಾತಾಡೋದಕ್ಕೆ ಚಿಂತಕರಾಗಿರುವಂತಹ ಚಕ್ರವರ್ತಿ ಸೂಲಿಬೆಲೆ ಅವರಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅವರೇ, ಒಂದು ವೇಳೆ ಪಾಕಿಸ್ತಾನದ ವಿರುದ್ಧ ಸೇನಾ ಕಾರ್ಯಾಚರಣೆ ಆದ್ರೆ ಹೇಗಿರ್ಬೇಕು ಆ ಕಾರ್ಯಾಚರಣೆ?
ಒಂದು, ಯಾವಾಗಲೂ ಪಾಕಿಸ್ತಾನಕ್ಕೆ ಅಂತಲ್ಲ, ಯಾರೇ ವಿರೋಧಿಗಳಿದ್ರೂ ಎಲ್ಲಿ ಹೊಡೆದ್ರೆ ಸರಿಯಾಗಿ ಹರ್ಟ್ ಆಗುತ್ತೋ ಆ ಜಾಗಕ್ಕೆ ಬಡಿಬೇಕು. ಅದನ್ನ ಯಾವಾಗಲೂ ನಾವು ಮಾಡ್ಬೇಕು. ಅದು ಒಂದು ರಾಷ್ಟ್ರದ ಸಾರ್ವಭೌಮತೆಯ ಸಂಕೇತ. ನಾವು ಪ್ರತಿ ಬಾರಿ ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಉಗ್ರರ ಕುರಿತಂತೆ ತುಂಬಾ ಚರ್ಚೆ ಮಾಡ್ತೀವಿ, ಉಗ್ರರ ಮೇಲೆ ದಾಳಿ ಮಾಡಿದೀವಿ, ಉಗ್ರರನ್ನ ಕೊಂದಿದ್ದೀವಿ ಅಂತೆಲ್ಲ ಮಾತನಾಡ್ತೀವಿ. ಆದ್ರೆ ನಮ್ಗೆ ಗೊತ್ತಿರಬೇಕಾಗಿರುವಂತ ಮಹತ್ವದ ಸಂಗತಿ ಏನು ಅಂತಂದ್ರೆ, ಸಿಂಪಲ್ ಆಗಿರುವಂತ ಕ್ಯಾಲ್ಕುಲೇಷನ್. ಪಾಕಿಸ್ತಾನದಲ್ಲಿ ಒಂದು ಐದು ಸಾವಿರ ಮದರಸ ಇದೆ ಅಂತಾದ್ರೆ, ಒಂದೊಂದು ಮದರಸ ವರ್ಷಕ್ಕೆ ಒಬ್ಬ ಉಗ್ರನನ್ನ ಕೊಡ್ತಾನೆ ಅಂತಾದ್ರೆ, ಕೊಡುತ್ತೆ ಅಂತಾದ್ರೆ, ಆ ಮದರಸಗಳಿಂದ ಪ್ರತಿ ವರ್ಷ ಐದು ಸಾವಿರ ಜನ ಉಗ್ರರು ಬರ್ತಾರೆ. ನೀವು ಎಷ್ಟು ಜನರನ್ನ ಅಂತ ಕೊಲ್ತೀರಾ? ನೀವು ಒಂದು ಆ ಮದರಸಗಳನ್ನು ಧ್ವಂಸ ಮಾಡಿ, ಯಾರು ಉಗ್ರರನ್ನು ಕೊಡ್ತಾರೋ ಆ ಮದರಸಗಳನ್ನ, ಲಾಂಚಿಂಗ್ ಪ್ಯಾಡ್ಗಳನ್ನ ಧ್ವಂಸ ಮಾಡಿ, ಅಥವಾ ಈ ಮದರಸಗಳಿಂದ ಇದನ್ನ ಇಂಥ ಉಗ್ರರನ್ನ ಕಳಿಸ್ಕೊಡ್ಲಿಕ್ಕೆ ಪ್ರೇರಣೆ ಪ್ರೇರೇಪಣೆ ಕೊಡ್ತಾ ಇರುವಂತ ಪಾಕಿಸ್ತಾನದ ಆರ್ಮಿಯ ಮೇಲೆ ಅಟ್ಯಾಕ್ ಮಾಡಿ ಆರ್ಮಿಯನ್ನ ಧ್ವಂಸಗೊಳಿಸಿ. ಒಂದು ಸಲ ಪಾಕಿಸ್ತಾನಕ್ಕೆ ಅರ್ಥ ಆಗ್ಬೇಕು, ನಾನೇನಾದ್ರೂ ಭಾರತದ ಒಬ್ಬ ನಾಗರಿಕನನ್ನ ಕೊಂದರೆ ಭಾರತ ನನ್ನ ಸೈನ್ಯದಲ್ಲಿರುವಂತಹ ಹತ್ತು ಜನ ಸೈನಿಕರನ್ನ ಕೊಂದು ಬಿಸಾಡತ್ತೆ ಎನ್ನುವಂತ ಒಂದು ಎಚ್ಚರಿಕೆಯ ಸಂದೇಶ ಅದಕ್ಕೆ ಹೋಗ್ಬೇಕು. ಅದಕ್ಕೆ ನಿಜವಾದ ಹರ್ಟ್ ಆಗೋದು ಯಾವಾಗ ಅಂತಂದ್ರೆ I S ಐನ ಮುಖ್ಯಸ್ಥರನ್ನ ನಾವು ನಾಶ ಮಾಡಿದ್ರೆ ಅದಕ್ಕೆ ಹರ್ಟ್ ಆಗುತ್ತೆ. ನಾವು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರುಗಳನ್ನ ನಾವು ಧ್ವಂಸಗೊಳಿಸಿದ್ರೆ ಅದಕ್ಕೆ ಹರ್ಟ್ ಆಗುತ್ತೆ. ನಾವು ಪಾಕಿಸ್ತಾನದ ಮುಖ್ಯ ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಿದ್ರೆ ಅದಕ್ಕೆ ಹರ್ಟ್ ಆಗುತ್ತೆ. ನಾವೇನಾದ್ರೂ ಸ್ವಲ್ಪ ಪ್ರಯತ್ನ ಪಟ್ಟು ಪಾಕಿಸ್ತಾನದ ವಾಯುನೆಲೆಯನ್ನ ಧ್ವಂಸಗೊಳಿಸಿ ಅವರ ಎಫ್ ಸಿಕ್ಸ್ಟೀನ್ ಗಳನ್ನ ನಾವು ನಾಶ ಮಾಡಿದ್ರೆ ಅದಕ್ಕೆ ಹರ್ಟ್ ಆಗುತ್ತೆ. ಸೊ ಹೀಗೆ ನಾವು ಪಾಕಿಸ್ತಾನವನ್ನ ಅಟ್ಯಾಕ್ ಮಾಡಬೇಕಾದ್ರೆ ಪಾಕಿಸ್ತಾನದ ಸೇನೆಯನ್ನೇ ಗುರಿಯಾಗಿ ಅಟ್ಯಾಕ್ ಮಾಡಬೇಕು ಅಂತ ನನಗೆ ಈಗ ಅನ್ಸತ್ತೆ. ಈ ಹಿಂದೆ ಎಲ್ಲ ನಮಗೆ ಪಾಕಿಸ್ತಾನದಲ್ಲಿ ಭಯೋತ್ಪಾದಕರನ್ನ ಧ್ವಂಸಗೊಳಿಸಿದ್ರು ನಾವು ವಿಜಯ ಅಂತ ಭಾವಿಸ್ತಿದ್ವಿ. ಆದ್ರೆ ನರೇಂದ್ರ ಮೋದಿ ಬಂದ ನಂತರ ನಾವು ಸರ್ಜಿಕಲ್ ಸ್ಟ್ರೈಕ್ ನೋಡಿದೀವಿ, ಏರ್ ಸ್ಟ್ರೈಕ್ ನೋಡಿದೀವಿ, ಪಾಕಿಸ್ತಾನದಲ್ಲಿ ನೂರಾರು ಭಯೋತ್ಪಾದಕರನ್ನ ಧ್ವಂಸಗೊಳಿಸಿರುವಂತ ಏಕಕಾಲದ ಸ್ಟ್ರೈಕ್ಗಳನ್ನು ನೋಡಿದೀವಿ. ಮತ್ತೀಗ ಅನ್ನೋನ್ ಗನ್ಮ್ಯಾನ್ಗಳ ಮೂಲಕ ನಿರಂತರವಾಗಿ ಭಯೋತ್ಪಾದಕರನ್ನ ಧ್ವಂಸಗೊಳಿಸ್ತಾ ಇರೋದು ನೋಡ್ತಾ ಇದ್ದೀವಿ. ಆದ್ರೆ ಈಗ ಪಾಕಿಸ್ತಾನ ಇಷ್ಟಾದ್ರೂ ಕೂಡ ಅದು ಹಿಡಿತಕ್ಕೆ ಬರಲಿಲ್ಲ ಅಂತಾದ್ರೆ ಅದಕ್ಕೆ ಹರ್ಟ್ ಆಗುವಂತ ಜಾಗಕ್ಕೆ ಒದಿಬೇಕು. ಮತ್ತು ಸರಿಯಾದ್ದು ಅಂತಂದ್ರೆ ಸೈನ್ಯದ ಮೇಲಿನ ಆಕ್ರಮಣ ಮಾತ್ರ ಸರಿಯಾಗಿರುವಂತ ದಾರಿ ಅಂತ ನನಗನ್ಸುತ್ತೆ. ಭಾರತ ಶಾಂತಿಪ್ರಿಯ ರಾಷ್ಟ್ರ ಅನ್ನೋದು ಶಾಂತಿಪ್ರಿಯ ರಾಷ್ಟ್ರ ಹೌದು. ಶಾಂತಿಪ್ರಿಯ ರಾಷ್ಟ್ರ ಎಲ್ಲಿಯವರೆಗೂ? ನನ್ನ ಶಾಂತಿಯನ್ನ ಕದಡ್ಲಿಕ್ಕೆ ಬರುವವರೆಗೂ ನಾವು ಶಾಂತಿಪ್ರಿಯ ರಾಷ್ಟ್ರ. ಆದರೆ ನನ್ನ ಶಾಂತಿಯನ್ನ ನೀನು ಕದಡ್ತಾ ಇದೀಯಾ ಅಂತ ಆದ್ರೆ, ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಜಗತ್ತಿನ ಶಾಂತಿಯನ್ನ ಧ್ವಂಸಗೊಳಿಸುವಂತ ಪ್ರಯತ್ನವನ್ನ ನೀನು ಮಾಡ್ತಿದೀಯಾ ಅಂತ ಆದ್ರೆ ನಿನ್ನನ್ನ ನಾಶ ಮಾಡಿ ಜಗತ್ತಿನಲ್ಲೇ ಶಾಂತಿಯನ್ನ ವಾಪಸ್ ಪ್ರತಿಷ್ಠಾಪಿಸುವಂತ ರಾಷ್ಟ್ರ ಭಾರತ ಅಂತ. ಭಾರತ ಶಾಂತಿಪ್ರಿಯ ರಾಷ್ಟ್ರ ಅಂದ್ರೆ ಏನು? ಭಾರತ ತನ್ನ ಶಾಂತಿಯನ್ನ ಕಾಪಾಡಿಕೊಳ್ಳಿಕ್ಕೋಸ್ಕರ ಅಶಾಂತಿಯನ್ನ ಸೃಷ್ಟಿ ಮಾಡ್ತಾ ಇರುವವರನ್ನ ನಾಶ ಮಾಡಿ ಶಾಂತಿಯನ್ನ ಪ್ರತಿಷ್ಠಾಪಿಸುವಂತ ರಾಷ್ಟ್ರ ಅಂತ. ನಮಗೆ ಇದಕ್ಕೆ ಶಾಸ್ತ್ರ ಸಮ್ಮತಿಯೂ ಇದೆ. ನಮಗೊಂದು ಮಾತಿದೆ, ಶಸ್ತ್ರೇನ ರಕ್ಷಿತೆ ರಾಷ್ಟ್ರೇ ಶಾಸ್ತ್ರ ಚರ್ಚಾ ಪ್ರವರ್ತತೆ ಅಂತ. ಒಂದು ರಾಷ್ಟ್ರದಲ್ಲಿ ಶಾಸ್ತ್ರ ಚರ್ಚೆ ನಡಿಬೇಕು ಅಂತ ಆದ್ರೆ ಶಸ್ತ್ರದಿಂದ ರಕ್ಷಿಸಲ್ಪಡಬೇಕು, ಶಸ್ತ್ರವನ್ನ ಬಳಸಬೇಕು ಅಂತ. ಈ ಕೂತ್ಕೊಂಡು ಸುವರ್ಣ ಡಿಬೇಟ್ ನಲ್ಲಿ ಯಾರಾದರೂ ಕೂತ್ಕೊಂಡು ನಾವು ಶಾಂತಿಪ್ರಿಯ ರಾಷ್ಟ್ರ, ಯುದ್ಧ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ ಅಂತ ಆದ್ರೂ ಕೂಡ ಈ ತರದ ಚರ್ಚೆ ಮಾಡ್ಲಿಕ್ಕೆ ಅವಕಾಶವೂ ಕೂಡ ಏನಂತಂದ್ರೆ ಇಡೀ ದೇಶವನ್ನ ಶಸ್ತ್ರ ಸನ್ನದ್ಧರಾದ ಸೈನಿಕರು ರಕ್ಷಿಸ್ತಾ ಇದ್ದಾರೆ ಅನ್ನೋ ಏಕೈಕ ಕಾರಣ ಮಾತ್ರ. ಈ ದೃಷ್ಟಿಯಿಂದ ನೋಡುವಾಗ ನನ್ಗನ್ಸುತ್ತೆ, ಇವತ್ತು ಭಾರತ ಯುದ್ಧಕ್ಕೆ ಮುಂದಡಿ ಇಟ್ರೆ ಅದನ್ನ ಇಡೀ ಜಗತ್ತಿನಲ್ಲಿ ಯಾರೂ ವಿರೋಧಿಸೋದಿಲ್ಲ. ಈಗಾಗ್ಲೇ ಭಾರತದ ಪರವಾಗಿ ಎಲ್ಲರೂ ಮಾತನಾಡ್ತಿದ್ದಾರೆ. ಅಮೆರಿಕ ಮಾತನಾಡಿದೆ, ರಷ್ಯಾ ಮಾತನಾಡಿದೆ, ನೀವು ವೆಸ್ಟರ್ನ್ ಕಂಟ್ರೀಸ್ ಎಲ್ಲರೂ ಕೂಡ ಇಂಡೈರೆಕ್ಟ್ಲಿ ಅಥವಾ ಡೈರೆಕ್ಟ್ಲಿ ಭಾರತದ ಸಪೋರ್ಟಿಗೆ ನಿಂತಿದ್ದಾರೆ. ಈವನ್ ಟರ್ಕಿ ಕೂಡ ಪಾಕಿಸ್ತಾನಕ್ಕೆ ತಾನು ಯಾವುದೇ ಶಸ್ತ್ರಾಸ್ತ್ರಗಳನ್ನ ಕಳಿಸೋದಿಲ್ಲ ಅಂತ ತುಂಬಾ ದೊಡ್ಡ ಮಟ್ಟದಲ್ಲಿ ಹೇಳ್ತಾ ಇದೆ ಅಂತಂದ್ರೆ ಇದು ಪಾಕಿಸ್ತಾನವನ್ನ ಐಸೋಲೇಟ್ ಮಾಡೋದು ಅಂತ. ಯುದ್ಧದ ಮೊದಲನೇ ಹಂತವನ್ನ ನಾವು ಗೆದ್ದಾಗಿದೆ, ಪಾಕಿಸ್ತಾನವನ್ನ ಐಸೋಲೇಟ್ ಮಾಡಿದೀವಿ. ಚೈನಾ ಕೂಡ ಪಾಕಿಸ್ತಾನದ ಪರವಾಗಿ ಮಾತನಾಡಿದೆ, ಆದ್ರೆ ಧೈರ್ಯವಾಗಿ ಪಾಕಿಸ್ತಾನಕ್ಕೆ ಬ್ಯಾಕ್ ಮಾಡ್ತೀನಿ ಅಂತ ಹೇಳ್ತಿಲ್ಲ. ಸ್ವತಃ ಯುನೈಟೆಡ್ ನೇಷನ್ಸ್ ನಿನ್ನೆ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟು ಹೇಳಿದೆ, ನೀವು ಬಲೂಚಿಸ್ತಾನದಲ್ಲಿ ಹ್ಯೂಮನ್ ರೈಟ್ಸ್ ಅನ್ನ ನಾಶ ಮಾಡ್ತಾ ಇದ್ದೀರಾ ಅಂತ. ಅದರ ಅರ್ಥ ಪಾಕಿಸ್ತಾನ ಟೋಟಲಿ ಜಾಗತಿಕ ಮಟ್ಟದಲ್ಲಿ ಐಸೋಲೇಟ್ ಆಗಿದೆ. ನನಗೆ ತುಂಬಾ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ ಪಾಕಿಸ್ತಾನದ ಸೇನಾ ಪ್ರಮುಖರ ಕಥೆ ಏನಿರ್ಬೋದು, ಪಾಕಿಸ್ತಾನದ ರಾಜಕಾರಣಿಗಳ ಕಥೆ ಏನಿರ್ಬೋದು, ಮತ್ತು ಪಾಕಿಸ್ತಾನಕ್ಕೆ ಹಿಂಗಾಗಿದೆ ಅಂತ ನೋವು ಅನುಭವಿಸ್ತಾ ಇರುವಂತ ಈ ದೇಶದ ಕಾಂಗ್ರೆಸ್ ರಾಜಕಾರಣಿಗಳ, ಸಮಾಜವಾದಿ ಪಾರ್ಟಿ ರಾಜಕಾರಣಿಗಳ ಕಥೆ ಏನಿರ್ಬೋದು, ಮತ್ತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಂತ ಇಲ್ಲಿನ ಜನಗಳ ಕಥೆ ಏನಿರ್ಬೋದು ಅಂತ. ಇನ್ನೂ ಭಾರತ ಯುದ್ಧ ಮಾಡ್ಲೇ ಇಲ್ಲ, ಯುದ್ಧಕ್ಕೆ ಪೂರ್ವ ತಯಾರಿ ಮಾಡ್ಕೊಂಡಿರುವಾಗ್ಲೇ ಹೀಗಾಗಿದೆ ಅಂತಂದ್ರೆ ಇನ್ನು ನಾಳೆ ನಾವು ಸರಿಯಾಗಿ ಮುಂದಡಿ ಇಟ್ರೆ ಏನಾಗ್ಬೋದು ಅಂತ ನೀವು ಇಮ್ಯಾಜಿನ್ ಮಾಡ್ಬೋದು ಅಂತ ನನಗನ್ಸತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.